ನಮಸ್ತೆ. ತುಂಬ ದಿವಸ ಆಯಿತು ಯಾವುದು ಹಾಕಲಿಲ್ಲ ಚೈದಕ್ಕೆ ಯೂಟ್ಯೂಬಿಗೆ ನಾನು. ಇವತ್ತು ಕಾಟು ಮಾವಿನಕಾಯಿದು ಹುಳಿ ಮಾಡುವಂತಿದ್ದೇನೆ. ಅದು ಮಾವಿನಕಾಯಿದು ಉಪ್ಪಿನಕಾಯಿಯ ಮಾವಿನಕಾಯಿ ಹಣ್ಣಾದರೆ ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ಅದು ಭಾರಿ ಪರಿಮಳ ತಿನ್ನಲಿಕ್ಕೆ. ಒಂದು ಮಾವಿನಕಾಯಿ ಇದ್ದರೆ ಒಂದು ಊಟ ಮಾಡ್ಬೋದು. ನೋಡ ಮಾಡುವ ವಿಧಾನ. ಸಾಸಿವೆ ಒಂದು ಸ್ಪೂನು, ಬೇವಿರೆ, ಒಂದು ಕೆಂಪು ಮೆಣಸು, ಸ್ವಲ್ಪ ಕಾಯಿಲೆ ಸರಿ. ಅರ್ಧ ಸ್ಪೂನು ಮೆಣಸು, ಅರ್ಧ ಸ್ಪೂನು ಸಾಂಬಾರು ಹುಡಿ, ಸಣ್ಣ ಸ್ಪೂನು ಅಕ್ಕಿ ಹಿಟ್ಟು. ಸರಿ ಮಗುಚಿ ಅಕ್ಕಿ ಹಿಟ್ಟು ಅದು ದಪ್ಪ ಬರಲಿಕ್ಕೆ ಹಾಕೋದು. ಶುರುವಿಗೆ ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ಅದರದ್ದು ರಸ ಎಲ್ಲ ತೆಗಿಬೇಕು ಸಿಪ್ಪೆದು. ನೆಕ್ಸ್ಟ್ ಇದಕ್ಕೆ ಹಾಕಿ ಹೈಯರಿಡಿ ಕುದೀತಾ ಬಂತು. ಇನ್ನು ಇದಕ್ಕೆ ಕಲ್ಲು ಉಪ್ಪು ಟೇಸ್ಟಿನಾಗೆ, ಮತ್ತು ಸ್ವಲ್ಪ ಬೆಲ್ಲ. ಬೆಲ್ಲ ಯಾಕೆಂದರೆ ಸ್ವಲ್ಪ ಸ್ವೀಟ್ ಅಂದರೆ ಕೆಲವು ಸಲ ಹುಳಿ ಇರ್ತದೆ ಮಾವಿನಕಾಯಿ, ಅದಕ್ಕೆ ಸ್ವಲ್ಪ ಸ್ವೀಟಿಗೆ ಹಾಕೋದು. ಬೇಕಿದ್ದವರು ಹಾಕ್ಬೋದು, ಬೇಡದಿದ್ರೆ ಪರವಾಗಿಲ್ಲ. ಇದು ಕಾಟು ಮಾವಿನಕಾಯಿದು ಹುಳಿ. ಪರಿಮಳ ಬರ್ತಾ ಉಂಟು. ಸ್ವಲ್ಪ ಕುದೀಲಿ ಇನ್ನೂ ಸಹ.